ಈಗ ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ, ಶಾಂತಿಯುತವಾಗಿ ನಡೀತಾ ಇದೆ ಸರ್ ಎಲ್ಲಾದರೂ?
ಸರ್ ಸರ್ ಈಗ ಒಂದ್ ನಿಮಿಷ
ಇಲ್ಲಿವರೆಗೂ ಏನೋ ಅಂಥ ಘಟನೆಗಳು ಯಾವುದೂ ವರದಿ ಆಗಿಲ್ಲ. ಯಾವುದೂ ವರದಿ ಆದರೆ ನಿಮಗೆ ಫಸ್ಟ್ ಗೊತ್ತಾಗೋದು.
ಸರ್, ಕೊಪ್ಪಳದಲ್ಲಿ ಒಂದು ಬಸ್ಸಿಗೆ ಕಲ್ಲು ಹೊಡಿಲಾಗಿದೆ ಅಂತ ಮಾಹಿತಿ ಇದೆ ಸರ್. ಸರ್, ಏನಾದ್ರೆ ಸಾರ್ವಜನಿಕ ಆಸ್ತಿ.
ಸಣ್ಣ ಪುಟ್ಟದ್ದೇನು ಅಂಥ ಘಟನೆಗಳು, ದೊಡ್ಡ ಪ್ರಮಾಣದ ಘಟನೆಗಳೇ ಯಾವುದೂ ಇನ್ನೂ ವರದಿ ಆಗಿಲ್ಲ. ಅಂಥದ್ದೇನಾದರೂ ಆದರೆ ನಾವೆಲ್ಲ ಸೂಕ್ತವಾದ ಬಂದೋಬಸ್ತ್ ಮಾಡಿದ್ದಾರೆ ಪೊಲೀಸ್ನವರು. ಆದರೂ ಕೂಡ ಯಾರು ಯಾವ ಟೈಮ್ನಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾಗೋದಿಲ್ವಲ್ಲ.
ಪ್ರಯಾಣಿಕರಿಗೆ ಆಲ್ಟರ್ನೇಟಿವ್ ಸರ್?
ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಸಾರ್ವಜನಿಕರಿಗೆ ಒಂದಿಷ್ಟು ತೊಂದರೆ, ಸಂಪೂರ್ಣವಾಗಿ ನಿಲ್ಲಿಸಿದರೆ ಇನ್ನೂ ತೊಂದರೆ ಆಗ್ತದೆ. ಅವರು ಒಂದು ಸಂಘ ಅಥವಾ ಒಂದು ಗುಂಪು ಅವರು ನಡೆಸಬೇಕು ಬಸ್ಗಳನ್ನ ಅಂತ ಹೇಳಿ ನಡೆಸ್ತಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ
ಸರ್, ಈಗ ಸರ್ಕಾರಕ್ಕೆ ಅವರು ಬೇಡಿಕೆ ಇಟ್ಟಿರುವಂತದ್ದು ವಿಚಾರಕ್ಕೆ ಸರ್ಕಾರದಲ್ಲಿ ಹಣದ ಕೊರತೆ ಇದೆಯಾ ಸರ್? ಅವ್ರಿಗೆ ಯಾಕೆ
ಇಲ್ಲ. ಅದು ಅವ್ರು ಏನು ಬೇಡಿಕೆ ಇಟ್ಟಿದ್ದಾರೆ ಅದೆಲ್ಲ ನನಗೇನು ಗೊತ್ತಿಲ್ಲ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರು ಚರ್ಚೆ ಮಾಡಿದ್ದಾರೆ. ನಮಗೇನು ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿಗಳು ನಮಗೆ ಶೇರ್ ಆಗಿಲ್ಲ ಇನ್ನೂ ಕೂಡ.
ಈಗ ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ, ಶಾಂತಿಯುತವಾಗಿ ನಡೀತಾ ಇದೆ ಸರ್ ಎಲ್ಲಾದರೂ?
ಸರ್ ಸರ್ ಈಗ ಒಂದ್ ನಿಮಿಷ
ಇಲ್ಲಿವರೆಗೂ ಏನೋ ಅಂಥ ಘಟನೆಗಳು ಯಾವುದೂ ವರದಿ ಆಗಿಲ್ಲ. ಯಾವುದೂ ವರದಿ ಆದರೆ ನಿಮಗೆ ಫಸ್ಟ್ ಗೊತ್ತಾಗೋದು.
ಸರ್, ಕೊಪ್ಪಳದಲ್ಲಿ ಒಂದು ಬಸ್ಸಿಗೆ ಕಲ್ಲು ಹೊಡಿಲಾಗಿದೆ ಅಂತ ಮಾಹಿತಿ ಇದೆ ಸರ್. ಸರ್, ಏನಾದ್ರೆ ಸಾರ್ವಜನಿಕ ಆಸ್ತಿ.
ಸಣ್ಣ ಪುಟ್ಟದ್ದೇನು ಅಂಥ ಘಟನೆಗಳು, ದೊಡ್ಡ ಪ್ರಮಾಣದ ಘಟನೆಗಳೇ ಯಾವುದೂ ಇನ್ನೂ ವರದಿ ಆಗಿಲ್ಲ. ಅಂಥದ್ದೇನಾದರೂ ಆದರೆ ನಾವೆಲ್ಲ ಸೂಕ್ತವಾದ ಬಂದೋಬಸ್ತ್ ಮಾಡಿದ್ದಾರೆ ಪೊಲೀಸ್ನವರು. ಆದರೂ ಕೂಡ ಯಾರು ಯಾವ ಟೈಮ್ನಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾಗೋದಿಲ್ವಲ್ಲ.
ಪ್ರಯಾಣಿಕರಿಗೆ ಆಲ್ಟರ್ನೇಟಿವ್ ಸರ್?
ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಸಾರ್ವಜನಿಕರಿಗೆ ಒಂದಿಷ್ಟು ತೊಂದರೆ, ಸಂಪೂರ್ಣವಾಗಿ ನಿಲ್ಲಿಸಿದರೆ ಇನ್ನೂ ತೊಂದರೆ ಆಗ್ತದೆ. ಅವರು ಒಂದು ಸಂಘ ಅಥವಾ ಒಂದು ಗುಂಪು ಅವರು ನಡೆಸಬೇಕು ಬಸ್ಗಳನ್ನ ಅಂತ ಹೇಳಿ ನಡೆಸ್ತಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ
ಸರ್, ಈಗ ಸರ್ಕಾರಕ್ಕೆ ಅವರು ಬೇಡಿಕೆ ಇಟ್ಟಿರುವಂತದ್ದು ವಿಚಾರಕ್ಕೆ ಸರ್ಕಾರದಲ್ಲಿ ಹಣದ ಕೊರತೆ ಇದೆಯಾ ಸರ್? ಅವ್ರಿಗೆ ಯಾಕೆ?
ಇಲ್ಲ. ಅದು ಅವ್ರು ಏನು ಬೇಡಿಕೆ ಇಟ್ಟಿದ್ದಾರೆ ಅದೆಲ್ಲ ನನಗೇನು ಗೊತ್ತಿಲ್ಲ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರು ಚರ್ಚೆ ಮಾಡಿದ್ದಾರೆ. ನಮಗೇನು ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿಗಳು ನಮಗೆ ಶೇರ್ ಆಗಿಲ್ಲ ಇನ್ನೂ ಕೂಡ.